ಸಿ ಸಿ ಎಲ್ ಅಂಡ್ ಸ್ಟೇಟ್ ಅವಾರ್ಡ್ನೂ ಬ್ಯಾಲೆನ್ಸ್ ಮಾಡ್ಬೋದಾ ಅಂದರೆ ಯಾವ ಥರ ಎರಡೂ ಒಂದೇ ಈಕೋ ಅಲ್ಲ ಅಂತಂದರೆ ಅಂದರೆ ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ ಸಿ ಸಿ ಎಲ್ ಕಪ್ ಅಲ್ಲ ಅಂದರೆ ಅಲ್ಲ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವನ ಐತ ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯಲ್ಲಪ್ಪ ಹೇಳಿ ಹಾಂ ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ ಆ ಪತ್ರನ ಇನ್ನೊಂದು ಸರ್ತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವದನ್ನು ತುಂಬಾ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳು ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದ ನಾನು ನೀವು ಹೇಳಿದ್ರೆ ನಾನು ಕೇಳಿದ್ದೆ ಕೇಳಿದ್ದು ಯಾರು ನಾನು ಹೇಳಿದ್ನಾ ಆ ಟಾಪಿಕ್ ಎತ್ತದ್ನ ನಾನು ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಮ್ಮ ಆ ಟಾಪಿಕ್ ಎತ್ತದ್ನ ನಾನು ಯಾರು ಎತ್ತಿದ್ದು ಅವ್ರು ಕೇಳಿದ್ರು ಇದು ಸಿ ಸೆಲ್ ಕಪ್ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆ ಏನಪ್ಪ ಇದು ಹೇಳಿ ವೇದಿಕೆನ ಇದ್ದದು ನೀವು ಹೇಳಿ ಅಲ್ವಾ ಸರ್ ಅದು ಪ್ರಶ್ನೆ ಯಾವ್ದಪ್ಪ ಪ್ರಶ್ನೆ ಯಾರು ನಾನು ಎತ್ತದ ಟಾಪಿಕ್ ಎತ್ತದ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಪ್ರಸಂಗ ಅದು ನನ್ನ ವೈಯಕ್ತಿಕ ನನ್ನ ತುಂಬ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವ ಪೂರ್ವಕವಾಗಿ ಮಾತಾಡಿದಾಗ ಆ ಗೌರವ ಪೂರ್ವಕವಾಗಿ ಅದಲ್ಲೇ ಇರಬೇಕೆ ಹೊರತು ಯು ಕೆನಾಟ್ ಡಿಸ್ರೆಸ್ಪೆಕ್ಟ್ ಆಸ್ ಆಸ್ಮಿ ದಿಸ್ ಕ್ವೆಶನ್ ಐ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಯು ಕೆನಾಟ್ ಡೂ ದಟ್

ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಅಲ್ಲ ಅಂತ ಹೇಳಿದೆ ಈಗ ನೀವು ಏನು ಬೇಕು ಆ ಉತ್ತರ ಕೊಡಬೇಕಾ ಸರ್ ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ಇದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವಾ ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಸಿ ಸಿ ಎಲ್ ಕಪ್ ಅಲ್ಲ ಅಷ್ಟೇನೆ ಸಿ ಸಿ ಎಲ್ ಕಪ್ ಅಲ್ಲ ಅಷ್ಟೇನೆ ಕಪ್ಪ ಸಿ ಸಿ ಎಲ್ ಕಪ್ ಅನ್ನ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ ಮಾಡಿದ್ಯಾರು ಆ ಕಪ್ ಮಾಡಿದ್ ಈಗ ಯಾಕಲ್ಲ ಅಂತ ಸಿ ಸಿ ಎಲ್ ಕಪ್ ಅಲ್ಲ ಅಪ್ಪ ಅದು ಅಂತಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ ಸಿ ಸಿ ಎಲ್ ಅಂಡ್ ಸ್ಟೇಟ್ ಅವಾರ್ಡ್ ಬ್ಯಾಲೆನ್ಸ್ ಮಾಡ್ಬೋದಾ ಅಂದ್ರೆ ಯಾವ ತರ ಎರಡು ಒಂದೇ ಈಕ್ವಲ್ ಅಂತಂತೆ ಅಂದ್ರೆ ಅಂದ್ರೆ ಕಪ್ ರಿಜೆಕ್ಟ್ ಗೆಟ್ ಮಾಡಿದ್ರೆ ಅಂದ್ರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ್ ಸ್ಟೇಟ್ ಕಲಾವಿದರಿಗೆ ಒಂದು ನಮ್ಮ ರಾಜ್ಯದಿಂದ ಕೊಡುವಂತ ಒಂದು ಕಲಾವಿದ ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯನಪ್ಪ ಹೇಳಿ ಎಲ್ಲಿ ಯಾವ್ದು ಮಾತಾಡಬೇಕು ಅದೇ ತರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ ಆ ಪತ್ರನ ಇನ್ನೊಂದ್ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನ ತುಂಬ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು ಅದು ನನ್ನ ವೈಯಕ್ತಿಕ ಅಂಡ್ ಈ ವೇದಿಕೆ ನಾನು ನೀವು ಹೇಳದಕ್ಕೆ ನಾನು ಕೇಳಿದ್ಯಾರು ನಾನು ಹೇಳಿದ್ನಾ ಆ ಟಾಪಿಕ್ ಎತ್ತಿದ ನಾನು ನೀವು ಕೇಳೋಕ್ಕೆ ನಾನು ಅದನ್ನ ಹೇಳಮ್ಮ ಆ ಟಾಪಿಕ್ ಎತ್ತಿದ ನಾನು ಯಾರು ಎತ್ತಿದ್ರು ಅವ್ರು ಕೇಳಿದ್ರು ಇದು ಸೀಚಲ್ ಕಪ್ಪ ಅಲ್ಲ ಅಂತ ಅಂದೆ ಮುಗಿತಲ್ಲ ಇದು ಅಭೇದಿಕೆ ಅನ್ನಪ ಇದು ಹೇಳಿ ವೇದಿಕೆನ ಇದ್ದದು ನೀವು ಹೇಳೋಕೆ ಅಲ್ವಾ ಸರ್ ಅದು ಕಪ್ಪಕ್ಕೆ ಸೀಚಲ್ ಅಲ್ಲ ಪ್ರಶ್ನೆ ಯಾವುದಪ್ಪ ಪ್ರಶ್ನೆ ಯಾರು ನಾನು ಎತ್ತಿದನಾ ಟಾಪಿಕ್ ಎತ್ತಿದನಾ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಅಧಿಕ ಪ್ರಸಂಗ ಏನಲ್ಲ ಅದು ನನ್ನ ವೈಯಕ್ತಿಕ ನನ್ನ ತುಂಬಾ ಬೆಲೆ ಬಾಳುವಂಥ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದಲ್ಲೇ ಇರಬೇಕೇ ಹೊರತು ಯು ಕೆನಾಟ್ ಡಿಸ್ರೆಸ್ಪೆಕ್ಟ್ ಮೀ ಅಂಡ್ ಆಸ್ ಮೀ ದಿಸ್ ಕ್ವೆಶನ್ ವನ್ ಐ ಆಮ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಯು ನಾಟ್ ಡೂ ದ್ಯಾಟ್ ಅಲ್ಲ ನೀವು ನೀವು ಹೋಲಿಕೆ ಮಾಡುತ್ತಲ್ವ ಸರ್ ಹೋಲಿಕೆ ಯಾರು ಮಾಡಿದ್ದು ಅವ್ರು ಪ್ರಶ್ನೆ ಕೇಳಿದ್ರು ಅದು ಅದೆಲ್ಲ ಅಂತ ನೀವು ಹೇಳೋಕ್ಕೆ ಅವ್ರು ಕೇಳಿದ್ರು ಸರ್ ಈಗ ಏನಾದ್ರು ತಪ್ಪು ನಿಮ್ಗೆ ಸಾರಿ ಹೇಳ್ಬೇಕಲ್ಲ ಸಾರಿ ಏನಿಲ್ಲ ಸರ್ ನಾನು ಮತ್ತೆ ಬಿಟ್ಟು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ಅನ್ ಹೇಳುತ್ತೆ ಸರ್ ಅದನ್ನು ನೀವೆಲ್ಲ ಅಲ್ಲ ಅಂತ ಹೇಳಿ ಟಾಪಿಕ್ ತೆಗೆದಿದವ್ರು ಅಲ್ವಾ ವಿಷ್ಣು ಸರ್ ಅದನ್ನ ಹೇಳ್ದೆ ತಾನೆ ಸ್ಮಾಲ್ ಏರಿಕೆ ಅಲ್ಲ ಅಂತ ಹೇಳ್ದೆ ತಾನೆ ಸರ್ ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡ ಅಲ್ಲ ಅಂತ ಹೇಳ್ದೆ ತಾನೆ ಹಲೋ ಸರ್ ಈಗ ನೀವು ನಿಮ್ಗ್ ಏನ್ ಬೇಕೋ ಆ ಉತ್ರ ಕೊಡ್ಬೇಕಾ ಸರ್ ಅಂತಂದ್ರೆ ನನ್ನ ಮನ್ಸಲ್ಲಿ ಇದ್ದಿದ್ ನಾನ್ ಬರ್ದಿದ್ದೀನಿ ನಾನು ಬರ್ದಿಲ್ವಾ ನಾನ್ ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದೀನಿ ಅಲ್ವಾ ಗೌರವ ಪೂರ್ವಕರ್ ಮಾತಾಡಿದಾಗ ನಂದೇನೋ ಇರುತ್ತೆ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಎಲ್ ಕಪ್ ಅಲ್ಲ ಅಷ್ಟೇನೆ ಎಲ್ ಕಪ್ಪ ಅಲ್ಲ ಅಷ್ಟೇನೆ ಕಪ್ಪ ಎಲ್ ಕಪ್ ನಾ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ ಮಾಡಿದ್ಯಾರು ಆ ಕಪ್ ಮಾಡಿದ್ರು ಇದ್ಯಾಕಲ್ಲ ಅಂತ ಎಲ್ ಕಪ್ ಅಲ್ಲಪ್ಪ ಅದು ಅಂತಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ ग्यारंटी न्यूज सुधि खचित न्याय निश्चित